ತ್ರಿತಯಮಥ ಲಸತ್ಸೂತ್ರ ಸಂಸ್ಥಾನ ನಾಮ್ನಾ ಮೀಶ ಪ್ರಶ್ನೀಯ ಭಾಷ್ಯೇ ಪ್ರಕರಣ ದಶಕಂ ವ್ಯಾಕರೋದೃಕ್ಸುಭಾಷ್ಯಂ ದೇವಾರ್ಚಾ ಸುಪ್ರಮಾಣ ಪ್ರವಿತತ ಪದವಿ ದ್ವಂದ್ವಕಂ ಚಾಕರೋದ್ಯೋ ವಾದಾವಲ್ಯಾ ನಿಬಂಧಂ ಜಯಮುನಿಮನಿಷಂ ತಂ ಪ್ರಪದ್ಯೇರ್ಥಸಿದ್ಧೈ. ಇದು ಗ್ರಂಥದ ಗ್ರಂಥ ಮಾಲಿಕ ಸ್ತೋತ್ರ. ಅವರು ಮಾಡಿದಂತಹ ಗ್ರಂಥ, ಅವರು ಬರೆದ ಗ್ರಂಥಗಳು ಈಶಾವಾಸ್ಯೋಪನಿಷತ್ತು. ಈಶಾವಾಸ್ಯೋಪನಿಷತ್ತು ಏನು ನಮ್ಮ ಭಾಷ್ಯ ಆಚಾರ್ಯ ಬರೆದಿದ್ದಾರೆ, ಅದಕ್ಕೆ ಟೀಕಾ ಕೊಟ್ಟಿದ್ದಾರೆ. ಆಮೇಲೆ ಆ ಷಟ್ ಪ್ರಶ್ನೋಪನಿಷತ್, ಅದಕ್ಕಿಂತ ಮುಂಚೆ ಗೀತಾ ಪ್ರಸ್ಥಾನ ಯುಗ್ಮಂ. ನಮ್ಮ ಆಚಾರ್ಯರು ಗೀತಾ ಪ್ರಸ್ಥಾನ ಗ್ರಂಥಗಳನ್ನು ಮಾಡಿದ್ದಾರೆ. ಅಂದ್ರೆ ಭಗವದ್ಗೀತೆಗೆ ಎರಡು ಟಿಪ್ಪಣಿ ಕೊಟ್ಟಿದ್ದಾರೆ ಆಚಾರ್ಯರು. ಒಂದು ಗೀತಾ ಭಾಷ್ಯ, ಮತ್ತೊಂದು ಗೀತಾ ತಾತ್ಪರ್ಯ ಅಂತ. ಆ ಎರಡೂ ಗ್ರಂಥಗಳಿಗೂ ಟಿಪ್ಪಣಿ ಕೊಟ್ಟಿದ್ದಾರೆ ಶ್ರೀಮದ್ ಜಯತೀರ್ಥರು. ಎರಡಾಯ್ತು. ಆಮೇಲೆ ತ್ರಿತಯ ಮಥಲ ಸತ್ಸೂತ್ರ, ನಮ್ಮ ಬ್ರಹ್ಮಸೂತ್ರಗಳಿಗೆ, ಅದಕ್ಕೆ ಸೂತ್ರ ಪ್ರಸ್ಥಾನ ಗ್ರಂಥಗಳು ಅಂತ ಕರೀತಾರೆ. ಶ್ರೀಮದ್ ಆಚಾರ್ಯರು ಬ್ರಹ್ಮಸೂತ್ರಗಳಿಗೆ ನಾಲ್ಕು ಗ್ರಂಥ ಕೊಟ್ಟಿದ್ದಾರೆ. ನಾಲ್ಕು: ಬ್ರಹ್ಮಸೂತ್ರ ಭಾಷ್ಯ, ಅನುವ್ಯಾಖ್ಯಾನ, ನ್ಯಾಯ ವಿವರಣ, ಅಣುಭಾಷ್ಯ ಅಂತ. ಅದಕ್ಕೆ ಅಣುಭಾಷ್ಯ ಬಂದು ಬಿಟ್ಟು ಮೂರೂ ಗ್ರಂಥಗಳಿಗೆ ಟಿಪ್ಪಣಿ ಕೊಡ್ತಾರೆ ಶ್ರೀಮದ್ ಜಯತೀರ್ಥರು. ಶ್ರೀಮದ್ ಆಚಾರ್ಯರ ಮೂರು ಗ್ರಂಥಗಳಿಗೆ ಟಿಪ್ಪಣಿ ಕೊಡ್ತಾರೆ, ಒಂದಕ್ಕೆ ಕೊಡೋದಿಲ್ಲ, ಟೀಕೆ ಟೀಕೆ ಕೊಟ್ಟಿದ್ದಾರೆ. ಆಮೇಲೆ ಈಶಾ ಪ್ರಶ್ನೀಯ ಭಾಷ್ಯೆ, ಈಶಾವಾಸ್ಯೋಪನಿಷತ್ತು ಮತ್ತೆ ಷಟ್ಪ್ರಶ್ನೋಪನಿಷತ್ ಭಾಷ್ಯ. ನಮ್ಮ ಆಚಾರ್ಯರ ಏನ್ ಹತ್ತು ಉಪನಿಷತ್ತುಗಳು ಏನ್ ಭಾಷ್ಯ ಕೊಟ್ಟಿದ್ದಾರೆ, ಆ ಆ ಭಾಷ್ಯ ಬರೆದಿದ್ದಾರೆ. ಆ ಭಾಷ್ಯಕ್ಕೆ ಟೀಕಾ ರೂಪದಲ್ಲಿ ಎರಡು ಭಾಷ್ಯಕ್ಕೆ ಮಾತ್ರ ಟೀಕಾ ಕೊಡ್ತಾರೆ, ಟೀಕಾ ಬರೀತಾರೆ. ಇನ್ನು ಎಂಟು ಉಪನಿಷತ್ತು ಭಾಷ್ಯಕ್ಕೆ ಟೀಕಾ ಬರೆಯೋದಿಲ್ಲ. ಅದು ಯಾರಿಗೆ ಅನುಗ್ರಹ ಮಾಡೋದಕ್ಕೋಸ್ಕರ? ತಮ್ಮ ಶಿಷ್ಯ ವ್ಯಾಸತೀರ್ಥರಿಗೆ ಅನುಗ್ರಹ ಮಾಡಬೇಕು ಅಂತ ಬಿಡ್ತಾರೆ. ಮುಂದೆ ವ್ಯಾಸತೀರ್ಥರು ಬರೀಲಿ ಅಂತ ಅವರು ಬಿಡ್ತಾರೆ. ಶಿಷ್ಯರು ಗುರುಗಳ ಮೇಲಿನ ಭಕ್ತಿಯಿಂದ ನಮ್ಮ ಗುರುಗಳು ಎರಡು ಮಾಡ್ಯಾರ, ನಾ ಬರೆಯೋದಿಲ್ಲ ಅಂತ ಅವ್ರು ಬಿಡ್ತಾರೆ. ಪಾಪ ಗುರುಗಳು ಭಕ್ತಿಯಿಂದ, ಗುರುಗಳ ಭಕ್ತಿಯಿಂದ ಅವ್ರು ಮಾಡ್ಯಾರ, ನಾ ಇನ್ ಬರೆಯೋದಿಲ್ಲ ಅಂತ ಅವ್ರು ಬಿಡ್ತಾರೆ. ಶಿಷ್ಯರು ಬರೀಲಿ ಅಂತ ಎಂಟಕ್ಕ ಎಂಟನ್ನು ಅವ್ರು ಮಾಡ್ಕೋತಾರೆ. ಒಟ್ಟಾರೆ ಗುರು ಶಿಷ್ಯರು ಸೇರಿ ಶ್ರೀಮದ್ ಆಚಾರ್ಯರ ಹತ್ತು ಉಪನಿಷತ್ ಭಾಷ್ಯಕ್ಕೆ ಟೀಕೆಯನ್ನು ಕೊಡ್ತಾರೆ, ಟೀಕೆಯನ್ನು ಬರೀತಾರೆ. ಆಮೇಲೆ ಪ್ರಕರಣ ದಶಕಂ, ಹತ್ತು ಪ್ರಕರಣ ಗ್ರಂಥಗಳು ಅಂತ. ನಾವೇನೇನು ಇವತ್ತು ಸುಧಾಪಾಠ ಬೇಕಾದ್ರೆ ಪ್ರಕರಣ ಗ್ರಂಥಗಳು ಬೇಕೇ ಬೇಕು. ಅವು ಯಾವ್ಯಾವ ಅಂದ್ರೆ ಆ ಪ್ರಕರಣ ಗ್ರಂಥಗಳು ಹತ್ತು ಪ್ರಕರಣ ಗ್ರಂಥಗಳಿಗೆ ಟೀಕಾಯನ ಟೀಕಾವನ್ನ ಬರೀತಾರೆ ಶ್ರೀಮದ್ ಟೀಕಾಕೃತ್ಪಾದರು. ಅವು ಮಾಯಾವಾದ ಖಂಡನ, ಪ್ರಮಾಣ, ಪ್ರಮಾಣ ಲಕ್ಷಣ, ಮಿಥ್ಯಾತ್ವ ಅನುಮಾನ ಖಂಡನ, ಉಪಾಧಿ ಖಂಡನ, ತತ್ವ ಸಂಖ್ಯಾನ, ತತ್ವ ವಿವೇಕ, ತತ್ವದ್ಯೋತ, ಕಥಾ ಲಕ್ಷಣ, ಇವೇನೇನೋ ಹತ್ತೂ ಗ್ರಂಥಗಳಿಗೂ ಕೂಡ ನಮ್ಮ ಆಚಾರ್ಯರ ಗ್ರಂಥಗಳಿಗೆ ದಶೋಪ ದಶ ಪ್ರಕರಣ ಗ್ರಂಥಗಳು ಅಂತ ಏನವನು ಅದಕ್ಕೆಲ್ಲದಕ್ಕೂ ಟಿಪ್ಪಣಿ ಕೊಡ್ತಾರೆ ಶ್ರೀಮದ್ ಜಯತೀರ್ಥರು. ಆಮೇಲೆ ಅದ್ಭುತವಾದ ದೇವರಿಗೆ, ನಾರಾಯಣನಿಗೆ ಅತಿ ಪ್ರಿಯವಾದ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ ಪ್ರಿಯವಾದ ಋಗ್ಭಾಷ್ಯಕ್ಕೆ ಟೀಕಾ ಬರೀತಾರೆ ಶ್ರೀಮದ್ ಟೀಕಾಕೃತ್ಪಾದರು. ಋಗ್ಭಾಷ್ಯಕ್ಕೆ ನಮ್ಮ ಜಯತೀರ್ಥರಿಗೂ ಋಗ್ಭಾಷ್ಯ ಬಹಳ ಇಷ್ಟಂತೆ. ರಾತ್ರೌ ಋಗ್ಭಾಷ್ಯಕಾದ್ಯೈ ಸುಜನ ಪರಿವೃತೋ, ರಾತ್ರಿ ವೇಳೆಯಲ್ಲಿ ಋಗ್ಭಾಷ್ಯ ಪಾಠ ಮಾಡ್ತಾ ಇದ್ರು ಅಂತ ನಾವು ಸ್ತೋತ್ರದಲ್ಲಿ ಕೇಳ್ತೇವೆ. ಹಾಗೆ ಋಗ್ಭಾಷ್ಯಕ್ಕೆ ಟೀಕಾವನ್ನ ಬರೀತಾರೆ. ಇಲ್ಲಿಗೆ ಹದಿನೆಂಟು ಗ್ರಂಥಗಳು ಮುಗಿದೋಯ್ತು. ನಮ್ಮ ಆಚಾರ್ಯರ ಗ್ರಂಥಗಳಿಗೆ ಸಂಬಂಧಪಟ್ಟ ಟೀಕಾ ಗ್ರಂಥ ಕೊಟ್ಟಿದ್ದು ಮುಗಿದೋಯ್ತು. ಇನ್ನ ಮೂರು ಸ್ವತಂತ್ರ ಗ್ರಂಥಗಳು, ದೇವಾರ್ಚಾ ಸುಪ್ರಮಾಣ, ದೇವಾರ್ಚನೆ ಬಗ್ಗೆ, ದೇವತಾ ದೇವರ ಆರಾಧನೆ ಬಗ್ಗೆ ಏನ್ ಮಾಡಬೇಕು ಅಂತ ತಿಳಿಸಿಕೊಡುವಂತಹ ಗ್ರಂಥ ಪದ್ಯಮಾಲ, ಪ್ರಮಾಣ, ಪ್ರಮಾಣಗಳ ಬಗ್ಗೆ ಕೊಡತಕ್ಕಂತಹ ಪ್ರಮಾಣ ಪದ್ಧತಿ, ಆಮೇಲೆ ವಾದಾವಳಿ, ಇವೆಲ್ಲ ನಮ್ಮ ಶಾಸ್ತ್ರಕ್ಕೆ ಬೇಕಾದಂತಹ ಗ್ರಂಥಗಳು. ಅಂತಹ ಅದ್ಭುತವಾದ ಇಪ್ಪತ್ತೊಂದು ಗ್ರಂಥಗಳನ್ನ ಕೊಟ್ಟು ಇಪ್ಪತ್ತೊಂದು ಕುಭಾಷ್ಯಗಳನ್ನ ಮರ್ದನ ಮಾಡಲಿಕ್ಕೆ ಅವತಾರ ಮಾಡಿದಂತಹ ಇಂದ್ರರೇ ಶ್ರೀಮದ್ ಜಯತೀರ್ಥ ಗುರು ಸಾರ್ವಭೌಮರು, ಶ್ರೀಮದ್ ಟೀಕಾಕೃತ್ಪಾದರು. ಅಂತಹ ಶ್ರೀಮದ್ ಟೀಕಾಕೃತ್ಪಾದರ ಆರಾಧನೆಯನ್ನ ನಾವು ಮಳಖೇಡಕ್ಕೆ ಹೋಗ್ಲಿಕ್ಕೆ ಆಗ್ತದೋ ಬಿಡ್ತದೋ ಗೊತ್ತಿಲ್ಲ. ಮಳಖೇಡಕ್ಕೆ ಹೋಗ್ಲಿಲ್ಲ ಅಂದ್ರೆ ಧಾರವಾಡಕ್ಕೆ ಬರ್ರಿ ಅಂತ. ಧಾರವಾಡ ನಮ್ಮ ಜಯತೀರ್ಥರು ಅವತಾರ ಮಾಡಿದ್ದು ಮಂಗಳವೇಡ, ವೃಂದಾವನ ಪ್ರವೇಶ ಮಾಡಿದ್ದು ಮಳಖೇಡ, ಆರಾಧನೆ ನಡೆಯೋದು ಧಾರವಾಡ. ಹೀಗೆ ಆ ಧಾರವಾಡದಲ್ಲಿ ಪ್ರತಿ ಸಲ ಪ್ರತಿ ವರ್ಷ ಧಾರವಾಡದಲ್ಲಿ ಆರಾಧನಾ ವೈಭವದಿಂದ ನಡೀತಾ ಇರ್ತದೆ. ಇದಕ್ಕೆಲ್ಲ ಹಿಂದೆ ನಮ್ಮ ಗುರುಗಳು ಎಲ್ಲ ಹರಿವಾಯು ಗುರುಗಳ ಪರಮಾನುಗ್ರಹದಿಂದ ನಾನು ಸುಮಾರು ಸಣ್ಣವರಿಗ ಇದ್ದಾಗಿಂದ ಈ ಆರಾಧನೆ ಮಹೋತ್ಸವ ವೈಭವದಿಂದ ನಡೀತಾ ಇದೆ. ಏನಿಲ್ಲ ಅಂದ್ರೆ ಸುಮಾರು ರಜತ ಮಹೋತ್ಸವ ಆಗಿದೆ ಇದಕ್ಕೆ. ಇಪ್ಪತ್ತೈದು ವರ್ಷ ಅಂತೂ ಆಗೋಗಿದೆ ಆರಾಧನೆ ಆಗಿ, ಶುರು ಆಗಿ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಗ್ತಾ ಬಂತು. ಆ ಅದು ನಮ್ಮ ಇಲ್ಲೇ ಇಲ್ಲೇ ಇದ್ದು ಪಾಠ ಪ್ರವಚನ ಮಾಡಿದ ಮಾಡಿಕೊಂಡು ಎಲ್ಲ ಸಾಧನೆ ಮಾಡಿದಂತಹ ನಮ್ಮ ಅಜ್ಜ ಪಂಡಿತ ವ್ಯಾಘ್ರ ಕೊರ್ಲಹಳ್ಳಿ ಭೀಮಸೇನಾಚಾರ್ಯರ ಕ್ಷೇತ್ರ ಇದು, ಅವರು ಬಾಳಿದಂತಹ ಕ್ಷೇತ್ರ. ಅವರ ಮಕ್ಕಳಾದ ನಮ್ಮ ಪಿತೃಪಾದರಾದಂತಹ ಪಂಡಿತ ಪೂಜ್ಯ ಕೊರ್ಲಹಳ್ಳಿ ನರಸಿಂಹಾಚಾರ್ಯರ ಆಶೀರ್ವಾದದಿಂದ ವೈಭವದಿಂದ ನಡೀತಾ ಇರತಕ್ಕಂತಹ ಆರಾಧನೆ ಶ್ರೀಮದ್ ಟೀಕಾಕೃತ್ಪಾದರ ಆರಾಧನಾ ಮಹೋತ್ಸವ. ಹಾಗೆ ಅವರ ಪ್ರೇರಣೆಯಂತೆ ಎಲ್ಲ ಭಕ್ತರು ಸೇರಿಕೊಂಡು, ವಿಶೇಷವಾಗಿ ಗುಡಿ ಮನೆತನದವರು ಸೇರಿಕೊಂಡು, ಅದರಲ್ಲೂ ನಮ್ಮ ಮಧುಸೂದನ ಗುಡಿಯವರಂತೂ ಪಾಪ ಪ್ರತಿ ಸಲ ಬಂದು ಹೇಳಿ ಎಲ್ಲ ಮುಂದೆ ಮಾಡಿ ನಿಂತುಕೊಂಡು, ಆ, ಈಗ ಮಧುಸೂದನವರು ಪಾಪ ಅವರು ಸೀನಿಯರ್ ಆದ್ರು, ಇವಾಗ ಸೀನಿಯರ್ ಆದ್ರು, ಮುಂದೆ ಹೆಂಗ ಅಂತ ಪ್ರಶ್ನೆನೇ ಇಲ್ಲ. ಅವ್ರ ಮಕ್ಕಳೆಲ್ಲ ರೆಡಿಯಾಗಿದ್ದಾರೆ, ಅವ್ರ ಮಕ್ಕಳೆಲ್ಲ ಸಿದ್ಧರಾಗಿದ್ದಾರೆ. ಇನ್ನೂ ಇನ್ನೂ ಹೆಚ್ಚಿನ ಒಂದು ವೈಭವದ ಆರಾಧನಾ ಮಹೋತ್ಸವವನ್ನ ಮಾಡ್ತಾ ಇದ್ದಾರೆ.